ನಮಸ್ಕಾರ, welcome to YOYO TV Kannada. Mahabharata ಅನ್ನುವುದು ಕೇವಲ ಕುರುಕ್ಷೇತ್ರ ಯುದ್ಧವಲ್ಲ. ಮಹಾಭಾರತದಿಂದ ನಾವು ಕಲಿಯಬೇಕಾದದ್ದು ತುಂಬಾ ಇದೆ. ಜೀವನದ ಯಾವುದೇ ತೆರನಾದ ಸಮಸ್ಯೆಗಳಿಗೆ, ಈಗಿನ ಆಧುನಿಕ ಯುಗದಲ್ಲಿ ಆಧುನಿಕ ಸಮಸ್ಯೆಗಳಿಗೆ ಮಹಾಭಾರತ ಕಾಲದಲ್ಲಿ ಶ್ರೀಕೃಷ್ಣ ಪರಿಹಾರಗಳನ್ನು ತಿಳಿಸಿದ್ದಾನೆ. ಈಗಲೂ ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ಕೋಟಿ ಕೋಟಿ ಜನರು ಭಗವದ್ಗೀತೆಯಲ್ಲಿ ಹೇಳಿದ ಪರಿಹಾರವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಆ ತರಹದ ಈ ಮಹಾಭಾರತದಿಂದ ಆಯ್ದ ಕೆಲವು ಜೀವನ ಪಾಠಗಳು ಇಂದು ನಾವು ತಿಳಿಯೋಣ. ಈ ಸರಳ ಸಪ್ತ ಸೂತ್ರಗಳನ್ನು ನೀವು ಪಾಲಿಸಿ ಇವುಗಳನ್ನು ಅಳವಡಿಸಿಕೊಂಡ್ರೆ ಜೀವನದಲ್ಲಿ ಯಶಸ್ಸು ಗ್ಯಾರಂಟಿ. ಹೌದು, ಮಹಾಭಾರತಕ್ಕೆ ಸಂಬಂಧಿಸಿದ ಪಾತ್ರಗಳು ಮತ್ತು ಅದರ ಕಥೆಗಳು ಎಲ್ಲರಿಗೂ ತಿಳಿದಿವೆ. ಹಿಂದೂ ಧರ್ಮದ ಈ ಪುಸ್ತಕದಿಂದ ನಾವು ಬಹಳಷ್ಟು ಕಲಿಯುತ್ತೇವೆ. ನೀವು ಜೀವನದಲ್ಲಿ ಯಶಸ್ಸನ್ನು ಬಯಸಿದರೆ ಈ ವಿಷಯಗಳನ್ನು ಯಾವಾಗಲೂ ನೆನಪಿನಲ್ಲಿಡಿ. ಇದು ನಿಮಗೆ ಜೀವನದಲ್ಲಿ ಯಶಸ್ಸು ನೀಡುತ್ತದೆ. ಮಹಾಭಾರತದಿಂದ ನಾವು ಏನನ್ನು ಕಲಿಯಬೇಕು ಎಂದು ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಜೀವನದಲ್ಲಿ ಕೆಟ್ಟ ಸಹವಾಸದಿಂದ ಯಾವಾಗಲೂ ದೂರವಿರಬೇಕು ಎಂದು ಮಹಾಭಾರತ ನಮಗೆ ಕಲಿಸುತ್ತದೆ. ಕೆಟ್ಟ ಸಹವಾಸದಿಂದ ದೂರ ಇರದಿದ್ದರೆ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಅದರಂತೆ ನಿಮ್ಮ ಜೀವನದಲ್ಲಿ ಸ್ನೇಹಿತರು ಯಾವಾಗಲೂ ಕಷ್ಟದ ಸಮಯದಲ್ಲಿ ನಿಮ್ಮೊಂದಿಗೆ ನಿಲ್ಲುತ್ತಾರೆ. ಶ್ರೀಕೃಷ್ಣನು ಪಾಂಡವರನ್ನು ಬೆಂಬಲಿಸಿದಂತೆಯೇ ಅದೇ ರೀತಿ ಉತ್ತಮ ಸ್ನೇಹಿತನನ್ನು ಆಯ್ಕೆ ಮಾಡುವುದು ಪ್ರತಿ ಕಷ್ಟಕರ ಪರಿಸ್ಥಿತಿಯಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಹೀಗಾಗಿ ಪ್ರತಿಯೊಬ್ಬನ ಜೀವನದಲ್ಲಿ ಸ್ನೇಹಿತರ ಆಯ್ಕೆ ಕೂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ನಿಮ್ಮ ಜೀವನದಿಂದ ಕಲಿಯಿರಿ. ಅರ್ಜುನನು ತನ್ನ ಗುರುಗಳಿಂದ ಮಾತ್ರವಲ್ಲ, ಎಲ್ಲ ಅನುಭವಗಳಿಂದ ಕಲಿತನು. ನಾವು ಯಾವಾಗಲೂ ನಮ್ಮ ವೈಫಲ್ಯಗಳಿಂದ ಕಲಿಯಬೇಕು. ಇದು ವ್ಯಕ್ತಿಯನ್ನು ಬಹಳ ದೂರ ಹೋಗುವಂತೆ ಮಾಡುತ್ತದೆ. ಇನ್ನು ಯಾವುದರ ಬಗ್ಗೆಯೂ ಅಪೂರ್ಣ ಜ್ಞಾನ ಹೊಂದಿರುವುದು ತುಂಬಾ ಅಪಾಯಕಾರಿ. ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಒಬ್ಬರು ಯಾವಾಗಲೂ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಬೇಕು ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಇನ್ನು ಎಷ್ಟೋ ಜನರು ತುಂಬಾ ಜಾಣರಿದ್ದು ವಿವಿಧ ಕೌಶಲ್ಯಗಳನ್ನು ಹೊಂದಿದ್ದರೂ ತಮ್ಮ ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗಿ ಜೀವನದಲ್ಲಿ ಹಿಂದೆ ಉಳಿಯುತ್ತಾರೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ಕೆಟ್ಟ ಚಟಗಳನ್ನು ತೊಡೆದು ಹಾಕಿ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ವ್ಯಕ್ತಿಯು ಕೆಟ್ಟ ಅಭ್ಯಾಸಗಳಿಂದ ದೂರವಿರಬೇಕು. ಈ ಕೆಟ್ಟ ಅಭ್ಯಾಸಗಳು ನಿಮ್ಮನ್ನು ಜೀವನದಲ್ಲಿ ಮುಂದೆ ಸಾಗಲು ಬಿಡುವುದೇ ಇಲ್ಲ. ನಿಮ್ಮ ಜೀವನದಲ್ಲಿ ಎಂತಹ ಕಠಿಣ ಕಷ್ಟಗಳು ಬಂದರೂ ನೀವು ಸತ್ಯವನ್ನು ಬೆಂಬಲಿಸಿ ಸತ್ಯದ ಪಥದಲ್ಲಿ ಸಾಗಬೇಕು. ಹಿಂದೂ ಧರ್ಮದ ಪ್ರತಿಯೊಂದು ಪುಸ್ತಕವು ಸತ್ಯದ ಹಾದಿಯಲ್ಲಿ ನಡೆಯಲು ನಮಗೆ ಕಲಿಸುತ್ತದೆ. ಜೀವನದಲ್ಲಿ ಯಶಸ್ವಿಯಾಗಲು ಒಬ್ಬರು ಯಾವಾಗಲೂ ಸತ್ಯವನ್ನು ಬೆಂಬಲಿಸಬೇಕು. ಇದು ವ್ಯಕ್ತಿಯನ್ನು ಯಾವಾಗಲೂ ಎತ್ತರಕ್ಕೆ ಹೋಗುವಂತೆ ಮಾಡುತ್ತದೆ. ಎಲ್ಲರೂ ಜಗತ್ತನ್ನೇ ಗೆಲ್ಲಬೇಕು ಎಂಬ ತವಕದಲ್ಲಿ ಇರುತ್ತಾರೆ. ನೀವು ಜಗತ್ತನ್ನೇ ಗೆಲ್ಲಬೇಕಾದ್ರೆ ಮೊದಲು ನಮ್ಮನ್ನ ನಾವು ಜಯಗಳಿಸಬೇಕು. ಅಂದರೆ ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಬೇಕು. ಜೀವನದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ನಾವು ಭಾವನೆಗಳನ್ನು ನಿಯಂತ್ರಿಸಬೇಕು ಎಂದು ಮಹಾಭಾರತ ನಮಗೆ ಕಲಿಸುತ್ತದೆ. ಭಾವನೆಗಳಲ್ಲಿ ತೆಗೆದುಕೊಂಡ ನಿರ್ಧಾರವು ವ್ಯಕ್ತಿಯನ್ನು ದುರ್ಬಲಗೊಳಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.